Friends, good evening. ನೋಡಿ, ಇದು ಅವರೆಕಾಯಿ. ಸೊ 1 kg ಇದೆ. ಈಗ ನಾನು ಅರ್ಧ ಬಿಡಿಸಿದ್ದೀನಿ. ಇದು ನಾನು ಅವರೆಕಾಯಿ ಹಿತ್ಕಿನ ಬೇಳೆ ಮಾಡೋಣ ಅಂತ ಬಿಡಿಸ್ತಾ ಇದ್ದೀನಿ. ಸೊ ಇವಾಗ ಇದಕ್ಕೆ ನೆನೆಸಿದ್ರೆ ನಾಳೆ ಇದಕ್ಕೆ ಅವರೆಕಾಳು ಸಾರು ಮಾಡ್ಬೋದು, ಅದಕ್ಕೆ ಬಿಡಿಸ್ತಾ ಇದ್ದೀನಿ. ಇದು ಅವರೆಕಾಳು ಹಿತ್ಕಿನ ಬೇಳೆ ಸಾರು. ನಿಮಗೆ ಈ ಥರ ಅವರೆಕಾಯಿ ಸೀಸನಲ್ಲಿ ತೊಗೊಂಡು ಮಾಡಿದ್ರೆ ಫ್ರೆಶ್ ಆಗಿರುತ್ತೆ. ನೋಡಿಕೊಂಡು ಬಿಡಿಸ್ಬೇಕು, ಹುಳ ಎಲ್ಲ ಇರುತ್ತಲ್ಲ ಅದಕ್ಕೆ. Friends, good morning. ಇವತ್ತು ಸಂಡೇ, ಭಾನುವಾರ. ಲಂಚ್ಗೆ ನಾನು ಹಿತ್ತಕ್ಕೆ ಬೇಳೆ ಸಾರು ಮಾಡ್ತಾಯಿದ್ದೀನಿ. ಇದು ನಾನ್ ವೆಜ್ಜು. ಇದರಲ್ಲಿ ಚಿಕನ್ ಆ್ಯಡ್ ಮಾಡ್ತಾಯಿದ್ದೀನಿ ನಾನು. ನೋಡಿ, ಇತ್ತಿಗಿರೋದು 1 kgಗೆ ಇಷ್ಟಾಗಿದೆ. ನಿನ್ನೆ ಬೆಳಗ್ಗೆ ನೆನೆ ಹಾಕಿ ನೈಟ್ ಇತ್ತಿಗಿರೋದು. ಇದು ಅರ್ಧ kg chicken ಇದೆ. ಹಿತ್ತಕ್ಕೆ ಬೇಳೆ ಚಿಕನ್ ಹಾಕಿದ್ರೆ ಸೂಪರಾಗಿರುತ್ತೆ. ನೋಡಿ, ಹಿತ್ತಕ್ಕೆ ಬೇಳೆ ಸಾರಿಗೆ ಬೇಕಾದ ಮಸಾಲೆ ಪದಾರ್ಥಕ್ಕೆ ತೆಂಗಿನಕಾಯಿ ಇಷ್ಟು ತೊಗೊಂಡಿದ್ದೀನಿ. ಅದು ಬೇಡಮ್ಮ, ಅಷ್ಟು ಬೇಡ, ಇಷ್ಟೇ ಸಾಕು. ನನ್ನ ಮಗಳು ಹೆಲ್ಪ್ ಮಾಡೋಕ್ಕೆ ಬಂದವಳಿಗೆ ಅಡುಗೆಗೆ. ನೋಡಿ, ಇದು ಇಷ್ಟು ನಾನು ಮಸಾಲೆಗೆ ತುರಿ, ಎಕ್ಸ್ಕ್ಯೂಸ್ ಮೀ, ತುರ್ದಿ ಹಾಕ್ತೀನಿ. ಒಂದು ಜಾರ್ ತೊಗೊಂಡಿದ್ದೀನಿ ಮಸಾಲೆ ರುಬ್ಬಕ್ಕೆ. ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ತೀನಿ. ಕಾಶ್ಮೀರಿ ಸೊಪ್ಪು ಹಾಕಿದ್ದೀನಿ ಸ್ವಲ್ಪ. ಅರಿಶಿನ ಪುಡಿ ಕಾಲು ಟೀ ಸ್ಪೂನು, ಲವಂಗ ಪೌಡರ್ ಕಾಲು ಟೀ ಸ್ಪೂನು, 1 table spoon chilli powder, 1 tablespoon ಧನಿಯಾ ಪುಡಿ. ತೆಂಗಿನಕಾಯಿ ತುರಿದಾಗಿದೆ. ಇಷ್ಟು ತೆಂಗಿನಕಾಯಿ ಹಾಕೋಣ ಸಾರಿಗೆ. ಗರಂ ಮಸಾಲ 1 ಟೀ ಸ್ಪೂನ್, ಕಾಳು ಮೆಣಸಿನ ಕಾಲು ಟೀ ಸ್ಪೂನು, ಗಸಗಸೆ ಟೀ ಸ್ಪೂನ್, ಶುಂಠಿ ಬೆಳ್ಳುಳ್ಳಿ ಪೇಸ್ಟು 1 ಟೇಬಲ್ ಸ್ಪೂನು.
ಶುಂಠಿ ಬೆಳ್ಳುಳ್ಳಿ ಪೇಸ್ಟ್.
ಅಲ್ಲಾಡಿಸ್ಬಿಟ್ಟತ್ತ. ಉದ್ದುದ್ದ ಕಟ್ ಮಾಡಿರೋದು.
ಕಟ್ ಮಾಡಬೇಕು.
ಸಾರಿಗೆ ಹಾಕಾಯಿತು. ಎರಡು ಎರಡು ಉದ್ದುದ್ದ ಕೊಯ್ದಿರೋದು. ಟೊಮೆಟೊ ಎರಡು ಕಟ್ ಮಾಡಿ ಹಾಕಿರೋದು. ಇವಾಗ ಎಲ್ಲ ಹಾಕಾಯಿತು. ಸ್ವಲ್ಪ ನೀರು ಹಾಕಿ ರುಬ್ಬೋಣ. ರುಬ್ಬೋಷ್ಟು ನೀರು ಹಾಕಿದ್ರೆ ಸಾಕು, ತುಂಬ ನೀರು ಹಾಕಬಾರ್ದು. ಪೇಸ್ಟು ಚೆನ್ನಾಗಿ ನುಣ್ಣಗೆ ರುಬ್ಬಿದ್ದೀನಿ. ನೋಡಿ, ಇವಾಗ ನೋಡಿ, ಮಸಾಲೆ ಘಮ್ ಅಂತ ಇದೆ. ನಾನು ಮೊದಲಿಗೆ ಹಚ್ಚಿದ್ದೀನಿ. ಉರಿ ಪಾತ್ರೆ ಇಟ್ಬಿಟ್ಟು ಉರಿ ಜಾಸ್ತಿ ಮಾಡ್ತೀನಿ. ಬಿಸಿ ಆಗಬೇಕು 5 ನಿಮಿಷ. ಅಲ್ಲಿಗೆ ಎಣ್ಣೆ ಬಿಸಿ ಆಗ್ತಾಯಿದೆ. ಥರ ಕರಿಬೇವು ಹಾಕಿದ್ದೀನಿ. ಅವರೆಕಾಯಿ ನೆನೆಸಿ ಇದಕ್ಕೆ ಇಟ್ಟಿರೋದು, ತೊಳೆದು ಎಲ್ಲ ಫ್ರೆಶ್ ಆಗಿದೆ. ನೀರೆಲ್ಲ ಒಂಚೂರು ಇಲ್ಲ.
ಅವರೆಕಾಯಿ ಹಾಕಿದ್ದೀನಿ. 5 ನಿಮಿಷ ಚೆನ್ನಾಗಿ ಹುರಿಬೇಕು. ಅವರೆಕಾಯಿ ಹಸಿ ವಾಸನೆ ಹೋಗೋ ಗಂಟ 5 ನಿಮಿಷ ಚೆನ್ನಾಗಿ ಹುರಿದಿದ್ದೀನಿ. ಅವರೆಕಾಳು ಚಿಕನ್ ಅರ್ಧ ಕೆಜಿ ಇವಾಗ ಹಾಕ್ತಾ ಕೆಜಿ ಚಿಕನ್ ಇದೆ. ತೊಳೆದು ವಾಶ್ ಮಾಡಿ ನೀರೆಲ್ಲ ಸೋಸಿ ಹಾಕಿರೋದು. ಆಮೇಲೆ ಅದು 5 ನಿಮಿಷ ಹುರಿಬೇಕು ಚಿಕನ್ನು. ರುಬ್ಬಿಟ್ಟಿರುವಂಥ ಮಸಾಲೆ ಹಾಕ್ತಾಯಿದ್ದೀನಿ. ಮಸಾಲೆ ಹಾಕಿದ್ದೀನಿ. ಇವಾಗ ನೀರು ಆ್ಯಡ್ ಮಾಡಿದ್ದೀನಿ. ನಿಮಗೆ ನೀರು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಳ್ಳಿ. ಅನ್ನ ಮುದ್ದೆಗಂದರೆ ಸ್ವಲ್ಪ ನೀರಾಗಿ ಇಟ್ಕೊಳ್ಳಿ. ಇಲ್ಲ ಪೂರಿ, ಚಪಾತಿ, ದೋಸೆ, ರೊಟ್ಟಿಗಾದರೆ ಗಟ್ಟಿಯಾಗಿ ಮಾಡ್ಕೋಬೋದು. ಗೊಜ್ಜು ಥರ ಇರುತ್ತೆ ನೋಡಿ. ಇವಾಗ ಉಪ್ಪು ಹಾಕೋಣ, ರುಚಿಗೆ ತಕ್ಕಷ್ಟು ಉಪ್ಪು. ನೋಡಿ, ನಾನು ಉಪ್ಪು ಹಾಕಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಒಂದು ಸುತ್ತು ಕಲಿಸ್ಕೊಡ್ತಾ ಇದ್ದೀನಿ. ಸೊ ಇದು ಇವಾಗ ಮುಚ್ಚಳ ಮುಚ್ಚಿ 5 ವಿಷಿಲ್ ಹಾಕಬೇಕು. ಚಿಕನು ಮತ್ತು ಅವರೆಕಾಳು ಎರಡೂ ಬೇಯುತ್ತೆ. ವಿಷಿಲ್ ಹಾಕಿದ್ದೀನಿ. 5 ವಿಷಿಲ್ ಆಗಬೇಕು, ಚೆನ್ನಾಗಿ ಬೇಯುತ್ತೆ. ಇವಾಗ ಸಾಂಬಾರು ಹೇಗೆ ಬಂದಿದೆ, ಚಿಕನ್ ಹಿತಕಿನ್ ಬೇಳೆ ಸಾಂಬಾರು ತೋರಿಸ್ತೀನಿ. 5 ವಿಷಿಲ್ ಆಗಿದೆ, ಮಾಡಿದ್ದೀನಿ. ಇನ್ನೂ ವಿಷಿಲ್ ಹೋಗಬೇಕು. ಕಂಪ್ಲೀಟಾಗಿ ವಿಷಿಲ್ ಹೋದ್ಮೇಲೆ ಕುಕ್ಕರ್ ಮುಚ್ಚಳ ಓಪನ್ ಮಾಡಿ ನೋಡಿ, ಸಾರು ಗಮ್ ಅಂತ ಇದೆ. ವಿಷಿಲ್ ಹೋಗಿದೆ. ಈ ಥರ ಚೆಕ್ ಮಾಡ್ಕೊಂಡು ತೆಗೀರಿ. ಇವಾಗ ಸಾರು ಹೇಗೆ ಬಂದಿದೆ ನೋಡೋಣ. ಕುಕ್ಕರ್ ಮುಚ್ಚಳ ಓಪನ್ ಮಾಡಾಯಿತು. ನೋಡಿ, ಸಾರು ಗಮ್ಮಂತಿದೆ. ಚಿಕನ್ ಹಿತ್ತಿಕ್ ಬೇಳೆ ಸಾಂಬಾರು. ನೋಡಿ, ಇದು ನಾನು ಅನ್ನ ಮತ್ತು ಮುದ್ದೆಗೆ ಮಾಡಿರೋದು, ಅದಕ್ಕೆ ಹಿಂಗೆ ತೆಳ್ಳಗೆ ಸ್ವಲ್ಪ ಮಾಡಿದ್ದೀನಿ. ನೋಡಿ, ಚಿಕನು ಮತ್ತು ಹಿತ್ಕಿನ ಬೇಳೆ ಸಾಂಬಾರು, ಅವರೆಕಾಯಿ ಹಿತ್ಕಿ ಮಾಡಿರೋದು. ನೋಡಿ, ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. Thank you. ಅವರೆಕಾಯಿ ಸಾಂಬಾರು ಅದು ನೋಡಿ, ಚಿಕನ್ ಹಿತ್ಕಿನ ಬೇಳೆ ಅವರೆಕಾಯಿ ಸಾಂಬಾರು ಮುದ್ದೆಗೆ ಸೂಪರಾಗಿರುತ್ತೆ. ಭಾನುವಾರದ ಸ್ಪೆಷಲ್. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್. ಹೊಸ್ದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ.